ಹೌದು, ರಾಜ್ಯದಲ್ಲಿಯೇ ಮೊದಲು ನಮ್ಮ Chikkaballapur ಜಿಲ್ಲೆ ಹಾಗೂ ಬಳ್ಳಾರಿಯಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡು ತಲ್ಲಣ ಮೂಡಿಸಿದ್ದು, ಇಡೀ ರಾಜ್ಯದಲ್ಲಿ ಕುಕ್ಕಟೋದ್ಯಮದ ಮೇಲೆ ಪರಿಣಾಮ ಬೀರಿದೆ. ಕೋಳಿ ಮಾಂಸ ಮಾರಾಟವೇ ಕಡಿಮೆಯಾಗಿದೆ. Chikkaballapur ತಾಲೂಕಿನ ವರದಹಳ್ಳಿಯಲ್ಲಿ ಕೋಳಿಗಳ ಮಾರಣ ಹೋಮವೇ ನಡೆದು ಹೋಗಿತ್ತು. ಈಗ ಅಂಥದೇ ಮತ್ತೊಂದು ಪ್ರಕರಣ Chikkaballapur ನಗರದ 21ನೇ ವಾರ್ಡ್ನ ಶಾಂತಿನಗರದಲ್ಲಿ 4 ಕೋಳಿಗಳು ಸತ್ತು ಹೋಗಿದ್ದು, ಬೆಳ್ಳಂಬೆಳಗ್ಗೆ ಆತಂಕ ಮೂಡಿಸಿತ್ತು. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ್ದ ಪಶು ವೈದ್ಯ ಇಲಾಖೆ ಉಪನಿರ್ದೇಶಕ ರಮೇಶ್ ಸ್ಯಾಂಪಲ್ ಸಂಗ್ರಹ ಮಾಡಿ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಆ ಮನೆಯಲ್ಲಿ ಗಾಳಿ ಇಲ್ಲದ ಕಡೆ ಕೋಳಿ ಸಾಕಾಣಿಕೆ ಮಾಡಲಾಗಿತ್ತು. ನಾಯಿಗಳ ಕಚಾಟವಾಗಿತ್ತು. ಸತ್ತ ಕೋಳಿಗಳನ್ನ ಹೊರಗೆ ಎಸೆಯಲಾಗಿತ್ತು ಎನ್ನಲಾಗಿದ್ದು, ಪ್ರಯೋಗಾಲಯದಿಂದ ವರದಿ ಬಂದ ಕೂಡಲೇ ಅದು ಪಾಸಿಟಿವ್ ಅಥವಾ ನೆಗೆಟಿವ್ ಎಂಬುದು ತಿಳಿಯಲಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.